Audio Jungle. Audio Jungle.
ತಿರುಪತಿಯಿಂದ ಬೆಂಗಳೂರಿಗೆ ಬರುತ್ತಿದ್ದ ಬಸ್ ಓವರ್ಟೇಕ್ ಮಾಡುವ ಭರದಲ್ಲಿ ಲಾರಿಗೆ ಡಿಕ್ಕಿ ಹೊಡೆದಿದೆ. ರಸ್ತೆ ಅಪಘಾತದಲ್ಲಿ ಮಗು ಸೇರಿದಂತೆ ನಾಲ್ವರು ಸಾವನ್ನಪ್ಪಿರುವ ಭೀಕರ ಘಟನೆ ಹೊಸಕೋಟೆಯಲ್ಲಿ ಸಂಭವಿಸಿದೆ. ಹೊಸಕೋಟೆ ತಾಲೂಕಿನ ಗೊಟ್ಟಿಪುರ ಗೇಟ್ ಬಳಿ ಇಂದು ಮುಂಜಾನೆ ಎರಡು ಗಂಟೆ ಸಮಯದಲ್ಲಿ ಭೀಕರ ರಸ್ತೆ ಅಪಘಾತ ಸಂಭವಿಸಿದೆ. ತಿರುಪತಿಯಿಂದ ಬೆಂಗಳೂರಿಗೆ ಬರುತ್ತಿದ್ದ ಆಂಧ್ರ ಬಸ್ ನಿದ್ದೆಯ ಮಂಪರಿನಲ್ಲಿ ಚಾಲಕ ಓವರ್ಟೇಕ್ ಮಾಡುವ ಭರದಲ್ಲಿ ಲಾರಿಗೆ ಡಿಕ್ಕಿ ಹೊಡೆದಿದೆ. ಬಸ್ನ ಮುಂಭಾಗ ಮತ್ತು ಒಂದು ಬದಿ ಸಂಪೂರ್ಣ ಜಖಮಾಗಿದೆ. ತಿರುಪತಿಯಿಂದ ಬೆಂಗಳೂರಿಗೆ ಬರುತ್ತಿದ್ದ ಬಸ್ ಓವರ್ಟೇಕ್ ಮಾಡುವ ಭರದಲ್ಲಿ ಲಾರಿಗೆ ಡಿಕ್ಕಿ ಹೊಡೆದಿದೆ. ಘಟನೆಯಲ್ಲಿ ಆಂಧ್ರ ಸಾರಿಗೆ ಬಸ್ನಲ್ಲಿ ಇದ್ದ ನಲವತ್ನಾಲ್ಕು ವರ್ಷದ ಕೇಶವರೆಡ್ಡಿ, ಇಪ್ಪತ್ತೊಂದು ವರ್ಷದ ತುಳಸಿ, ನಾಲ್ಕು ವರ್ಷದ ಪ್ರಣತಿ ಹಾಗೂ ಒಂದು ವರ್ಷದ ಮಗು ಸಾವನ್ನಪ್ಪಿದೆ. ಅಪಘಾತದಲ್ಲಿ ಹದಿನಾರು ಮಂದಿ ಪ್ರಯಾಣಿಕರು ಗಾಯಗೊಂಡಿದ್ದು, ಇಬ್ಬರ ಸ್ಥಿತಿ ಚಿಂತಾಜನಕವಾಗಿದೆ.
ಗಾಯಾಳುಗಳಿಗೆ ಹೊಸಕೋಟೆಯ ಸಿಲಿಕಾನ್ ಸಿಟಿ ಹಾಗೂ ಎಂವಿಜಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಸ್ಥಳಕ್ಕೆ ಬೆಂಗಳೂರು ಗ್ರಾಮಾಂತರ ಪೊಲೀಸ್ ವರಿಷ್ಠಾಧಿಕಾರಿ ಸಿಕೆ ಬಾಬಾ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಹೊಸಕೋಟೆ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಘಟನೆಯ ಸಂಬಂಧ ಮಾಧ್ಯಮದೊಂದಿಗೆ ಮಾತನಾಡಿದ
ಎಂಚ ಎಂಚ ಬಿಟ್ಟಿದೆ ತಿರುಪತಿ?
ನಾವು ಚಿತ್ತೂರಿಂದ may be around eleven o'clock ನಾವು ಅಲ್ಲಿಂದ ಬಿಟ್ಟಿದ್ದೀವಿ.
ಪ್ರಯಾಣಿಕರಾದ ಮದನ್ ಮೋಹನ್ Reddy, ನಾವು ಚಿತ್ತೂರಿನಲ್ಲಿ ಬಸ್ ಹತ್ತಿದೆವು. ಒಂಬತ್ತು ಗಂಟೆಗೆ ಬರಬೇಕಾಗಿದ್ದ ಬಸ್ ಹನ್ನೊಂದು ಗಂಟೆಗೆ ಚಿತ್ತೂರಿಗೆ ಬಂತು.
ಲೇಟ್ ಇವತ್ತು ಆ್ಯಕ್ಚುಲಿ ಒಂಬತ್ತುವರೆಗೆ ಬರಬೇಕಾಗಿರೋ ಬಸ್ಸು ಹನ್ನೊಂದಕ್ಕೆ ಬಂದಿದೆ.
ಎಲ್ಲರೂ ಮಲಗಿದ್ದಾಗ ಮುಂಜಾನೆ ಸಮಯದಲ್ಲಿ ದೊಡ್ಡದಾಗಿ ಶಬ್ದ ಬಂತು.
ಇವತ್ತು ಲೇಟಾಗಿ ಬಂದಿದೆ ಬಸ್ಸು. ಇಲ್ಲಿ ಬರೋ ಅಷ್ಟೊತ್ತಿಗೆ ಒಂದು ಅಪ್ರಾಕ್ಸಿಮೇಟ್ ಎರಡು ಗಂಟೆ ಆಗಿರ್ಬೋದು.
ಎಚ್ಚರಗೊಂಡು ನೋಡಿದಾಗ ಬಸ್ನ ಮೇಲ್ಭಾಗ ಸೇರಿದಂತೆ ಬಸ್ಸಿನ ಒಂದು ಬದಿ ಜಖಂಗೊಂಡಿತ್ತು.
ಎಲ್ಲ ಮಲಗಿದ್ದೀವಿ. ಸೌಂಡ್ ಬಂತು. ಸೌಂಡ್ ಬಂದು ನೋಡೋ ಅಷ್ಟೊತ್ತಿಗೆ ಈ ಟಾಪೇ ಇಲ್ಲ ಬಸ್ದು.
ನನ್ನ ಪತ್ನಿಯ ಕಾಲಿಗೂ ಗಾಯವಾಗಿತ್ತು.
ಏನಾಗಿದೆ ಅಂತ ನೋಡೋ ಅಷ್ಟೊತ್ತಿಗೆ ಎಲ್ಲರೂ ಅಳಿತಾ ಇದ್ರು.
ತಕ್ಷಣವೇ ಗಾಯಾಳುಗಳನ್ನು ಆಸ್ಪತ್ರೆಗೆ ಸಾಗಿಸುವ ಕೆಲಸ ಮಾಡಲಾಗಿದೆ ಎಂದರು.
ನೋಡ್ಕೊಂಡ್ರೆ ನಾವು ನಾವು ನಾಲ್ಕನೇ ಸೀಟಲ್ಲಿದ್ದೀವಿ. ನಾವು ಏನಾಗಿದೆ ಅಂತ ನಾವು ಮಿಸಸ್ಸು ಕೈ ಕಾಲು ಅಷ್ಟೊತ್ತಿಗೆ ಡ್ಯಾಮೇಜ್ ಆಗಿಬಿಟ್ಟಿದೆ. ಮುಂದೆ ನೋಡಿದ್ರೆ ಎಲ್ಲರೂ ಬಿದ್ದು ಎಲ್ಲರೂ ಬಿದ್ದಿದ್ದರು. ಎಲ್ಲರೂ ನಾವೇ ಎತ್ತು ಕೆಳಗಡೆ ಹಾಕಿ ಹಾಕಿದ್ದೀವಿ. ಅಷ್ಟೊತ್ತಿಗೆ ತುಂಬ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಯಿತು. ಆಂಬುಲೆನ್ಸ್ ಒಂದು ಆಂಬುಲೆನ್ಸ್ ಬಂತು ಫಸ್ಟು. ಆಮೇಲೆ ನಾಲ್ಕೈದು ಆಂಬುಲೆನ್ಸ್ ಬಂದಿದ್ದಾವೆ. ಬರೋ ಅಷ್ಟೊತ್ತಿಗೆ ತುಂಬ ಜನಕ್ಕೂ ಏಟಾಗಿದೆ. ಒಂದು ನಾಲ್ಕೈದು ಜನ ಅನ್ಕಾನ್ಷಿಯಸ್ ಅಲ್ಲಿದ್ದರು. ಯಾರಿಗೆ ಏನಾಗಿದೆ ಅಂತ ಗೊತ್ತಿಲ್ಲ ನಮಗೂ. ನಮ್ಮವ್ರಿಗಂತೂ ಸ್ವಲ್ಪ ಕಾ ಎರಡು ಕಾಲು ಹೋಗ್ಬಿಟ್ಟಿದೆ. ನಮ್ಮವ್ರಿಗೂ ನಮ್ಮ ನೆಂಟರ ಕಾಲು
ಜಾಸ್ತಿ ಆಗಿರೋಂಥ ಜಾಸ್ತಿ ದುರಂತ ಆಯಿತು ಒಟ್ಟಿನಲ್ಲಿ.
ಜಾಸ್ತಿ ಜಾಸ್ತಿ ಆಗಿದೆ, ತುಂಬ ಜಾಸ್ತಿ ಆಗಿದೆ.
ಸೊ ಏನು ಈಗ ಈಗ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀರಿ? ಈಗ ಒಂದು ಸಂಬಂಧಪಟ್ಟಾಗೆ ಏನು ಒತ್ತಾಯ ಮಾಡ್ತೀರಿ ಸರ್ಕಾರ?
ಫಸ್ಟ್ ನಾವು ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸಿದ್ರೆ ಸಾಕು, ಆಮೇಲೆ ನೋಡೋಣ ಏನಾಗುತ್ತೆ ಅಂತ. ಫಸ್ಟ್ ಒಳ್ಳೆ ಟ್ರೀಟ್ಮೆಂಟ್ ಕೊಡಬೇಕು ಅಷ್ಟೇ. ಅದಕ್ಕಿಂತ ನಾವೇನು ಮಾಡೋಕ್ಕಾಗಲ್ಲ. ಅಟ್ಲೀಸ್ಟು ಮಿಸಸ್ಗೆ ಎರಡು ಕಾಲು ಕಟ್ಟಾಗಿದೆ ಅಂದರು.
ನಾಲ್ಕು ಅಲ್ಲ, ನಾನು ನಾಲ್ಕು ಅಲ್ಲಲ್ಲ, ನಾಲ್ಕು ಜನರ ಮೇಲೆ ಡೆತ್ ಆಗಿದೆ.
ಬಟ್ ಅದೇ ನಾಲ್ಕೈದು ಜನ ಅನ್ಕಾನ್ಷಿಯಸ್ ಇಲ್ಲ ಅದರಲ್ಲಿ. ರಿಮೈನಿಂಗ್ ಎಲ್ಲ ಸ್ವಲ್ಪ ಉಸಿರಾಡ್ತಾ ಇದ್ರು ಅವರು, ಆ ಥರ ಇದ್ರು ನಾವು ಇಳಿಯುವಾಗ. ಆಮೇಲೆ ಏನಾಗಿದೆ ಗೊತ್ತಿಲ್ಲ. ಆಂಬುಲೆನ್ಸ್ ಒಂದೊಂದು ಆಂಬುಲೆನ್ಸ್ ಕಳಿಸ್ಬಿಟ್ರು ಸಪ್ರೇಟ್ ಸಪ್ರೇಟ್ ಆಗಿ. ಎಲ್ಲಿ ಎಲ್ಲಿ ಹೋಗಿದ್ದಾರೆ ಅಂತ ಗೊತ್ತಿಲ್ಲ.
ನಿಮ್ಮ ಹೆಸರು ಸರ್?
ನಾವು ಮದನ್ ಮೋಹನ್ ರೆಡ್ಡಿ ಅಂತ.
ಮದನ್ ಮೋಹನ್ ರೆಡ್ಡಿ. ಯಾವ ಊರಿನವ್ರು ಸರ್ ನೀವು?
ನಮ್ಮದು ಚಿತ್ತೂರು ಪಕ್ಕದಲ್ಲಿ ಪೆನ್ಮೂರು ಅಂತ. ನಾವು ಜೆ ಪಿ ನಗರಲ್ಲಿ, ಜೆ ಪಿ ನಗರ ಹೋಗ್ತಾ ಇದ್ದೇವೆ.
ಸರ್, ಏನೆಲ್ಲ ಆಗಿದೆ? ಎಷ್ಟು ಇಂಜುರ್ಡ್ ಇದ್ದಾವೆ? ಡೆತ್ ಎಷ್ಟಾಗಿದೆ?
ಸರ್, ಇದು A P S R T C ಗಾಡಿ ಟುವರ್ಡ್ಸ್ ಬ್ಯಾಂಗ್ಳೂರ್ ಬರ್ತಾ ಇರೋದು. ಲಾರಿಗೆ ಕಂಪ್ಲೀಟು ಕ್ರ್ಯಾಶ್ ಆಗಿ ಅರ್ಧ ಬಸ್ಸು ಡ್ಯಾಮೇಜ್ ಆಗಿದೆ. ಸೊ ಇದರಲ್ಲಿ ನಮ್ಗೀಗ ಸಿಗ್ತಿರೋ ಮಾಹಿತಿ ಪ್ರಕಾರ ಆಲ್ಮೋಸ್ಟ್ ಒಂದು ಐದರಿಂದ ಆರು ಕ್ಯಾಶುಯಾಲಿಟಿ, ಅಂದರೆ ಒಂದು ನಾಲ್ಕರಿಂದ ಐದು ಡೆತ್ ಆಗಿದೆ. ಈಗ ನಮ್ಮ ಹಾಸ್ಪಿಟ್ಲಲ್ಲಿ ಆಲ್ಮೋಸ್ಟ್ ಹನ್ನೆರಡು ಪೇಷಂಟ್ ಇದ್ದಾರೆ. ಅದರಲ್ಲಿ ಒಂದು ಬ್ರಾಟ್ ಡೆಡ್, ಒಂದು ಡೆತ್ ಆಗಿದೆ, ಮಗು ಎರಡು ವರ್ಷದ್ದು. ಇನ್ನು ಮೂರು ಜನ ತುಂಬ ಕ್ರಿಟಿಕಲ್ ಆಗಿದ್ದಾರೆ. ಇನ್ನು ಮಿಕ್ಕಿದ ಎಂಟು ಜನ ಸ್ಟೇಬಲ್ ಆಗಿದ್ದಾರೆ, ಫ್ರಾಕ್ಚರ್ಗಳಿದ್ದಾವೆ, ರೆಡಿ ಮಾಡ್ತಾ ಇದ್ದೀವಿ.
ಸರ್, ಈಗ ಈ ಒಂದು ಸಾವಿನ ಪ್ರಮಾಣ ಇನ್ನೂ ಹೆಚ್ಚಾಗುವ ಸಾಧ್ಯತೆಗಳೇನಾದರೂ ಇದೆಯಾ, ಹೇಗೆ?
ಸದ್ಯಕ್ಕೆ ಇನ್ನ ಗೊತ್ತಿಲ್ಲ ಸರ್. ಈಗ ನಮ್ಮ ವೆಂಟಿಲೇಟರ್ ಮೇಲೆ ಇರ್ತಕ್ಕಂಥ ಪೇಷಂಟು ಎರಡು ಕ್ರಿಟಿಕಲಿ ಇಲ್, ಉಳಿಯೋದು ಕಷ್ಟ ಅನ್ನೋ ಪರಿಸ್ಥಿತಿಲಿದೆ. ಇನ್ನೊಂದು ಕ್ರಿಟಿಕಲ್ ಇದೆ, ಬಟ್ ಉಳಿಸ್ಬೋದು ಅನ್ನೋ ಸಾಧ್ಯತೆಯಲ್ಲಿ ಇದೆ.
ಸೊ ಒಟ್ಟು ಎಲ್ಲ ನಿಮ್ಮ ಹಾಸ್ಪಿಟ್ಲಲ್ಲಿ ಎಷ್ಟು ಡೆತ್ ಆಗಿರ್ಬೋದು?
ಸರ್, ಟೋಟಲ್ ಇವಾಗ ಒಂದು ಮೂರು ಡೆತ್ ಆಗಿದೆ. ಬ್ರಾಟ್ ಡೆತ್ ಮೂರಿದೆ.
ಸೊ ಅದರಲ್ಲಿ ಮೇಲ್ ಎಷ್ಟು, ಫಿಮೇಲ್ ಎಷ್ಟು ಸರ್?
ಸೊ ಫೀಮೇಲು ಅಂದ್ರೆ ಮಗು ಇರೋವಂಥದ್ದು, ಎರಡು ಮಗು ಇದ್ದಾರೆ. ಸೊ ಒಂದು ಮೇಲ್ ಇದ್ದಾರೆ ಸರ್.
Okay sir,
ಈ ದಿವಸ ಬೆಳಿಗ್ಗೆ ಆ, ಒಂದು ಭೀಕರ ಅಪಘಾತ ಆಗಿದ್ದಿದೆ. ನಮ್ಮ ಹೊಸಕೋಟೆಯಿಂದ ಒಂದು ಸೆವೆನ್ ಟು ಏಯ್ಟ್ ಕಿಲೋಮೀಟರ್ಸ್ ಸ್ಟ್ರೆಚಲ್ಲಿ ಆ ಒಂದು A P S R T C bus ಮತ್ತು ಒಂದು ವೆಸ್ಟ್ ಬೆಂಗಾಲ್ ರಿಜಿಸ್ಟರ್ಡ್ ಒಂದು ಟ್ರಕ್ ಬರ್ತಾ ಇತ್ತು. A P S R T C bus overtake, ಟ್ರಕ್ಕಿಂದ overtake ಮಾಡಬೇಕಾದಾಗ ಆ ಕಡೆಯಿಂದ ಇದು ಟಚ್ ಆಗಿಬಿಟ್ಟು ಆಕ್ಸಿಡೆಂಟ್ ಆಗಿದ್ದಿದೆ. ಟೋಟಲಿ ಈ ಹಾಸ್ಪಿಟಲ್ಗೆ ಆಲ್ರೆಡಿ ನಾವು ವಿಸಿಟ್ ಮಾಡಿದ್ದೀವಿ. ಇಮಿಡಿಯೇಟ್ ಆಗಿ ಪೊಲೀಸ್ ಇಮಿಡಿಯೇಟ್ ಆಗಿ ಬಂದಿದ್ದಾರೆ, ಅಲ್ಲಿ ಹೋಗ್ಬಿಟ್ಟು ಇದು ಮಾಡಿದ್ದೀವಿ. All the people have been shifted. ಈ ಬಸ್ಸಲ್ಲಿ ಏನು ಒಂದಿಷ್ಟು ಜನ ಇತ್ತು, ಅದರೊಳಗಡೆ ಸ್ಪಾಟ್ ಡೆತ್ ಒಂದು ಇಬ್ಬರು ಇಮಿಡಿಯೇಟ್ ಆಗ್ತಾರೆ. ಆಮೇಲೆ ಇನ್ನೊಂದು ಥರ್ಡ್ ಡೆತ್ ಒಂದು ಮಗು ಇದೆ. ಅದು ಟೋಟಲ್ ಈಗ ಇಲ್ಲಿಯವರೆಗೆ ಮೂರು ಡೆತ್ ಆಗಿದ್ದಿದೆ. ಇನ್ನು ಇಬ್ಬರು ಕ್ರಿಟಿಕಲಿ ಇಂಜರ್ಡ್ ಇದ್ದಾರೆ. ಮತ್ತೆ ಮೇಜರ್ ಫ್ರಾಕ್ಚರ್ಸ್ ಆಗಿರೋರು ಒಂದು ತ್ರೀ ಟು ಫೋರ್ ಮೆಂಬರ್ಸ್ ಇದ್ದಾರೆ. ಸೊ ಆಲ್ ಟುಗೆದರ್ ಒಂದು thirty plus people were there in the bus. ಅದಾದ ನಂತರ ಇಲ್ಲಿರುವಂಥ ಈ ಹಾಸ್ಪಿಟಲ್ ಏನಿದೆ, ಸಿಲಿಕಾನ್ ಸಿಟಿ ಹಾಸ್ಪಿಟಲ್ ಎಲ್ಲ ಟ್ರೀಟ್ಮೆಂಟ್ ನಡೀತಾ ಇದೆ. The team of doctors are doing their best. ಅದಾದ ನಂತರ ಫರ್ದರ್ ನೋಡ್ತೀವಿ ಏನೋ ಇದು ಆಗ್ತಾ ಇದೆ. ಬಟ್ ಆಸ್ ಆಫ್ now ಇಷ್ಟು ಇನ್ಫಾರ್ಮೇಶನ್ ನಮಗೆ ಅವೈಲೇಬಲ್ ಇದೆ. So total three deaths, official confirmation is total three deaths. ಅದಾದ ನಂತರ ಇಬ್ಬರು ಕ್ರಿಟಿಕಲ್ ಇಂಜರ್ಡ್ ಇದ್ದಾರೆ ಮತ್ತು ಮೇಜರ್ ಫ್ರಾಕ್ಚರ್ಸ್ ಆಗಿರೋರು ಒಂದು ತ್ರೀ ಫೋರ್ ಮೆಂಬರ್ಸ್ ಇದ್ದಾರೆ. ಓಕೆ.
thank you.